ಗಾತಾತ್ರಿ ಗಾತಾತ್ರಿ ಯವ್ವ, ಗಾತಾತ್ರಿ ಗಾತಾತ್ರಿ.
ಏನು ಮುರಾರಿ, ಯಾಕೆ ಗಾಬರಿ ಆಗಿದ್ದೀಯಾ?
ನಿಮ್ಮ ಶುಗರ್ ಫ್ಯಾಕ್ಟ್ರಿಗೆ ಬೆಂಕಿ ಹತ್ತಿ ದಗ ತಗ ದಗ ತಗ ಅಂತ ಉರಿಯಾಕ್ತದ್ರಿ ದೋಣ್ಯಾರ.
ಬೆಂಕಿ ಹತ್ತಿದೆ, ಹತ್ತಲಿ ಬಿಡು, ಒಂದಕ್ಕೆ 10 ಪಟ್ಟು ಲಾಭ ತೆಗೆದುಕೊಳ್ಳುತ್ತೇನೆ.
ದೊಡ್ಡರ ವಿಷಯ ಹಿಂಗೈತ್ ನೋಡಪ್ಪ. ನಾನು ಅಲ್ಲಿಂದ ಅವನ ಕಚ್ಚಿ ಕಳ್ಕೊಂಡು ಓಡಿ ಓಡಿ ಬಂದ್ರ ಇವ್ರ ತಲೆಗ ತಗೋಲ್ ನೋಡ್ರಪ್ಪ. ಇವ್ರದ್ದು ಹಿಂಗೈತ್ ನೋಡಪ್ಪ ದೊಡ್ಡ ವಿಷಯ.
ಮುರಾರಿ, ಕೋಟ್ಯಾಂತರ ರೂಪಾಯಿ ವ್ಯವಹಾರದಲ್ಲಿ ಇವು ಎಲ್ಲ ಮಾಮೂಲಿ. ನೀನಿವನ್ನೆಲ್ಲ ತಲೆಗೆ ಹಚ್ಕೋಬೇಡ.
ಆಯ್ತ್ರಿ ದಣ್ಯಾರ, ಆಯ್ತು.
ಬಾ ಸುಂದರ್, ಫ್ಯಾಕ್ಟ್ರಿ ಕಡೆಗೆ ಹೋಗಿಲ್ಲವೇನು?
ಹೋಗಿಲ್ಲ, ನಿಮ್ಮ ಹತ್ರ ಬಂದಿದ್ದೇನೆ ಸರ್. ಏನು ಪೇಪರ್?
ಏನಿವು ಪೇಪರ್? ಏನು ಸುಂದರ್, ಖಾಲಿ ಪೇಪರ್? ಯಾವ ಕಾರಣಕ್ಕೆ ಆಗ ಸುಂದರ್?
ತಮ್ಮ ಆಸೆಯನ್ನು ಈಡೇರಿಸುವುದಕ್ಕಾಗಿ. ಸೀರಿಯಸ್ ಆಗಿ ಹೇಳ್ತಿದ್ದಾರೆ ಮಿಸ್ಟರ್ ಧನರಾಜ್, ಈ ಇದರಲ್ಲಿ ಸಹಿ ಮಾಡಿ ನನಗೆ ಬರೆದು ಕೊಟ್ಟುಬಿಡು.
ತಲೆ ಕೆಟ್ಟಿಲ್ಲ ತಾನೆ? ನನ್ನ ಸರ್ವ ಆಸ್ತಿಯನ್ನು ಬರೆದು ಕೊಡಲು ಇದೇನು ನಿಮ್ಮಪ್ಪನ ಆಸ್ತಿನ?
ನೀನು ಗಳಿಸಿದ ಈ ಆಸ್ತಿಯನ್ನು ಹೇಗೆ ತೆಗೆದುಕೊಳ್ಳ ನನಗೆ ಗೊತ್ತಿದೆ. ಫೋಟೋ ನೋಡು ಪ್ರಿಂಟ್ ಮಾಡಿ ಹಿಡಿದ ಆಸ್ತಿ ಅದು, ನೀನು ದುಡಿದು ಹಿಡಿದದ್ದಲ್ಲ.
ನಿನಗೆ ಬರೆದು ಕೊಟ್ಟು ನಾ ಏನು ಭಿಕ್ಷೆ ಬೇಡಲ್ಲ.
ನೀನು ನನ್ನ ಮುಂದಿರೋ ಬಚ್ಚ. ಗುಂಡಾಗಿರಿ ದಂಧೆಯಲ್ಲಿ ನಿನ್ನ ವಯಸ್ಸಿನಷ್ಟೇ ಸರ್ವಿಸ್ ಆಗಿದೆ ಮಗನೇ.
ಏ ಸುಂದರರಾಜ್, ಥೂ ಪಾಪಿ, ನನ್ನ ಜೀವನವನ್ನು ಹಾಳು ಮಾಡಿದ ನಿನ್ನನ್ನ ನಾನು ಸುಮ್ಮನೆ ಬಿಡೋದಿಲ್ಲವೋ, ಸುಮ್ಮನೆ ಬಿಡೋದಿಲ್ಲ.
ಸುಂದರ್, ಯಮಲೋಕಕ್ಕೆ ಹೊರಡಲು ಸಿದ್ಧನಾಗ. ಕಾವೇರಿ, ಮೋಸವಾಯಿತು ಕಾವೇರಿ, ಮೋಸವಾಯಿತು.
ಕಾವೇರಿ, ಕಾವೇರಿ, ನಿನ್ನ ಮೇಲೆ ಇಟ್ಟಿರುವ ಪ್ರೀತಿಯನ್ನು ಕೊಂದು ಬಿಟ್ಟು ಕಾವೇರಿ, ಕೊಂದು ಬಿಟ್ಟೆ.
ಧನ್ರಾಜ್, ಸಾವಿನ ರುಚಿ ಹೇಗಿದೆ ಅಂತ ನಿನಗೂ ಅರ್ಥ ಆಗಿರ್ಬೇಕಲ್ಲ. ನೆನಪಿಸಿಕೋ ನಿನ್ನ ಮನೆ ದೇವರನ್ನ. ಬನ್ನಿ ಇನ್ಸ್ಪೆಕ್ಟರ್, ಈ ದುಷ್ಟ ಧನರಾಜನ ಸಾವಿನನ್ನು ನೋಡಲು ಬಂದಿರ್ವೀರ್ಯಾ? ನಾನು ಕಲಿಯುಗದ ವೀರಭದ್ರ, ಇವನು ಸಿಡಿದದ್ದ ರೈತ. ಮಿಸ್ಟರ್ ಧನರಾಜ್, ನಿನ್ನ ಸಾವು ನನ್ನ ಕೈಯಲ್ಲಿ ಬರೆದಿರುವಾಗ ಅದನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ.
ನನ್ನನ್ನು ಬಿಟ್ಟು ಬಿಡು ವೀರಭದ್ರ, ನನ್ನ ಸರ್ವ ಆಸ್ತಿಯನ್ನೇ ನಿನಗೆ ಬಿಟ್ಟು ಕೊಡುತ್ತೇನೆ.
ಮಿಸ್ಟರ್ ಧನರಾಜ್, ಸಾವಿಗಂಜಿ ನಿನ್ನ ಆಸ್ತಿಯನ್ನು ಬಿಟ್ಟು ಕೊಡುವಿಯಾ? ಧನರಾಜ್, ಧನರಾಜ್, 20 ವರ್ಷಗಳ ಹಿಂದೆ ನನ್ನ ತಂದೆ ತಾಯಿ ಅತ್ತೆ ಮಾವರಿಂದರನ್ನು ಜೀವಂತ ತಂದು ಕೊಡುವಿಯಾ ಮಗನೇ? ಸಾಧ್ಯವಿಲ್ಲ. ನೀನು ನನ್ನ ತಂದೆ ತಾಯಿಯನ್ನು ಅತ್ತೆ ಮಾವಂದಿರನ್ನು ತಂದು ಕೊಡಲು ಸಾಧ್ಯವಿಲ್ಲ. ನಿನಗೆ ಸಾವೇ ಆಗತ್ತೆ.
ಅಮ್ಮ, ದುಷ್ಟರ ಸಾವಿನಲ್ಲಿ ಕೊನೆಯಾಗುವುದು ಹೀಗೆ ತುರಂತದಲ್ಲಿ ಅನ್ನೋದಕ್ಕೆ ನಾನೇ ಉದಾಹರಣೆ.
ಇನ್ಸ್ಪೆಕ್ಟರ್, ತೆಗೆದುಕೊಳ್ಳಿ ನಿಮ್ಮ ರಿವಾಲ್ವರನ್ನು. ನೀವೇ ಧನರಾಜನ್ನು ಕೊಲೆ ಮಾಡಿದ್ದು. ಇನ್ಸ್ಪೆಕ್ಟರ್, ಈ ಕಾಕಿ ಬಟ್ಟೆಯನ್ನು ಬಿಚ್ಚಿ ಕಂಬಿ ಜೈಲಿ ಎಣಿಸಲು ಸಿದ್ಧರಾಗಿ. ಸರ್ಕಾರ ನೀವು ಮಾಡಿದ ಈ ಘನ ಕಾರ್ಯಕ್ಕೆ ತಕ್ಕ ಉತ್ತರ ಕೊಡುತ್ತದೆ. ನಾನಿನ್ನು ಬರುತ್ತೇನೆ ಇನ್ಸ್ಪೆಕ್ಟರ್, ಗುಡ್ ಬಾಯ್.
ಮುಗೀತು ಹೋಗಲೇ ತಮ್ಮ, ಎಲ್ಲ ಮುಗೀತ.
ಛೇ, ಪುಡಿಗಾಶೆಗಾಗಿ ಈ ದುಷ್ಟ ದುರ್ಜನರ ಸಂಘ ಮಾಡಿ ಪುಡಿಗಾಶೆಗಾಗಿ ಲಂಚ ತಿಂದು ನನ್ನ ಸತ್ಯವೆಂಬ ಜಯವನ್ನು ನಾನು ಸೋತು ಬಿಟ್ಟು ಮಾಡದ ಕೊಲೆಗೆ ನಾನು ಅಪವಾದ ಹೊರಿಸಿಕೊಂಡು ನನ್ನ ನೌಕರಿಯನ್ನು ಕಳೆದುಕೊಳ್ಳಬೇಕಾಯಿತು. ಯಾವತ್ತಿದ್ರು ಸತ್ಯಕ್ಕೆ ಜಯ ಅನ್ನೋದು ರೂಪಾಯಿತು. ನಾನಿನ್ನು ಕಂಬಿ ಎಣಿಸ್ಲಿಕ್ಕೆ ಹೋಗ್ತೇನೆ.
ಸತೀಶ, ಎಂತ ಕೆಲಸ ಮಾಡುತ್ತಿರುವಿಯಪ್ಪ? ಸಾಯುವಂತ ತಪ್ಪು ನೀನೇನು ಮಾಡಿದ್ದೀಯಾ? ನೀನು ನನ್ನ ತಮ್ಮ, ನಿನ್ನನ್ನು ಬಿಟ್ಟು ಬದುಕುವ ಆಸೆ ನನಗಿಲ್ಲಪ್ಪ, ನನಗಿಲ್ಲ. ಎಲ್ಲದಕ್ಕೂ ಸಾವೇ ಕೊನೆಯಲ್ಲ ಸತೀಶ. ನೀನು ಮಾಡಿದ ತಪ್ಪಿನ ಅರಿವು ನಿನಗಾಯ್ತಲ್ಲ, ಅಷ್ಟೇ ಸಾಕು.
ಅಣ್ಣ, ಅಣ್ಣ, ನಾನು ನಿನಗೆ ಮಾಡಿದ ಅನ್ಯಾಯವನ್ನು ಬೇರೆ ಯಾರು ಮಾಡಿದ್ದರು, ನಿಮ್ಮ ಜಾಗದಲ್ಲಿ ಯಾರೇ ಇದ್ದರೂ ಕ್ಷಮಿಸುತ್ತಿರಲಿಲ್ಲ ಅಣ್ಣ, ಕ್ಷಮಿಸುತ್ತಿರಲಿಲ್ಲ ಅಣ್ಣ. ಅಂದು ನಾನಾಡಿದ ಮಾತು, ನನ್ನ ತಮ್ಮಂದಿರು ಎರಡು ಕಣ್ಣು ಅಂದ ಮಾತು ಎಂದು ನಿಜವಾಗಿತ್ತು ಅಣ್ಣ, ಎಂದು ನಿಜವಾಯಿತು.
ಯಾಕೋ ಸತೀಶ ಹೀಗೇಕೆ ಮಾತನಾಡುತ್ತಿರುವಿ? ನಿನ್ನ ತಪ್ಪಿನ ಅರಿವು ನಿನಗಾಯ್ತಲ್ಲ, ಅಷ್ಟೇ ಸಾಕು ಬಿಡು. ಸಮಾಧಾನ ಮಾಡಿಕೋ ಸತೀಶ, ಸಮಾಧಾನ ಮಾಡಿಕೋ.
ಅಣ್ಣ, ಅಣ್ಣ ರಾಜಣ್ಣನನ್ನು ಗೆಳೆಯಂತೆ ಇದ್ದರು ಅವನ ಮೇಲೆ ಇಲ್ಲ ಸಲ್ಲದ ಅಪವಾದವನ್ನು ಹೊರಿಸಿ ಅವನ ಮನೆ ಬಿಟ್ಟು ಹೋಗುವಂತೆ ಮಾಡಿದೆ. ಅವನ ಮೇಲೆ ಕೈ ಮಾಡಿ ತುಂಬ ತಪ್ಪು ಮಾಡಿಬಿಟ್ಟೆ ಅಣ್ಣ, ತುಂಬ ತಪ್ಪು ಮಾಡಿಬಿಟ್ಟೆ.
ನೋಡು ಸತೀಶ, ಸಮಯ ಸಂದರ್ಭ ಅನುಸಾರವಾಗಿ ಆ ದೇವರು ಆಡಿಸುವ ಗೊಂಬೆಗಳು ನಾವು. ಇಲ್ಲಿ ನೆಪ ಮಾತ್ರ, ಅವನೇ ಸೂತ್ರಧಾರ.
ಅತ್ತಿಗೆ, ತಾಯಿಗಿಂತ ಹೆಚ್ಚಾಗಿ ನೀನು ನನ್ನನ್ನು ಬೆಳೆಸಿದರು. ನಾನು ನಿನ್ನ ಮನಸ್ಸನ್ನು ತಿಳಿಯದೆ ತಪ್ಪು ಮಾಡಿಬಿಟ್ಟೆ ಅತ್ತೆ, ನನ್ನನ್ನು.
ನೋಡು, ಆಗುವುದೆಲ್ಲ ಎಲ್ಲ ಒಳ್ಳೆಯದಕ್ಕೆ. ಇನ್ನು ಆಗಿದ್ದು ಆಗಿ ಹೋಗಿದೆ. ಇನ್ನು ಮುಂದಾದ್ರೂ ಒಳ್ಳೆಯ ರೀತಿಯಲ್ಲಿ ನಾವು ಬದುಕೋಣ. ಆ ತಾಯಿ ಪರಮೇಶ್ವರಿಯನ್ನ ಕಾಪಾಡಂತ ಬೇಡಿಕೊಳ್ಳೋಣ. ನಮ್ಮೆಲ್ಲರನ್ನು ಒಂದುಗೂಡಿಸಿದ ಆ ತಾಯಿಗೆ ವಂದನೆಗಳು.
ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ ಕರುಣ ಸಾಗರ, ಜಯ ದೀನೋ ಜನಧರ ಬಂಧುರ, ಜಯವರ ಕಲಿಹರ ವರ ದಿಗಂಬರ, ತೆರೆಗೊಳ್ಳುವ ಜಗದಿ ಸಂಸಾರದಿ ಪಾಲಿಸುವರ ನಿನ್ನ ಬಹುತರ, ಬಾಲಚಂದ್ರಧರ ಅನಸೂಯ ಸುಕುಮಾಲ ಪಾಲಹರ ಮಹಿಮಾ ಪಾರ. ಜಯ ಜಯ ಗುರುವರ, ಜಯ ಜಯ ಗುರುವರ, ಜಯ ಜಯ ಗುರುವರ ಕರುಣಾ ಸಾಗರ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ. ಜೈ ಹಿಂದ್, ಜೈ.